ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು. ನಮ್ಮ ಹಳಿಯಾಳದಲ್ಲಿ ದಸರಾ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಈ ಥರ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಎಲ್ಲ ಮುತ್ತೈದೆಯರು ಕೂಡ ಒಂಬತ್ತು ದಿವಸ ನಾವು ದುರ್ಗಾದೇವಿಯನ್ನು ಆರಾಧನೆ ಮಾಡ್ತೀವಿ. ಹಾಗೆಯೇ ಪೂಜೆಗಳು, ಭಜನೆ, ಡ್ಯಾನ್ಸ್ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ, ಈ ಒಂದು ದಾಂಡಿಯವನ್ನು ಕೂಡ ನಮ್ಮ ಹಳಿಯಾಳದಲ್ಲಿ ನಾವು ಗ್ರ್ಯಾಂಡಾಗಿ ಮಾಡ್ತೀವಿ. ಇವತ್ತು ನಾನು ಹಳಿಯಾಳದ ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲೂ ಸಹ ದುರ್ಗಾದೇವಿಯ ಪೂಜೆಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಸಾಧ್ಯವಾದಷ್ಟು ಒಂಬತ್ತು ದಿವಸನೂ ಕೂಡ ಬರಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇವಾಗ ನಾವು ದುರ್ಗಾನಗರದಲ್ಲಿರೋದ್ರಿಂದ ಮಿಡ್ಲಲ್ಲಿ ಒಂದು ಸಲ ಅಥವಾ ಎರಡು ಸಲ ಬಂದು ಪೂಜೆಯಲ್ಲಿ ಈ ಥರ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿ ದುರ್ಗಾದೇವಿಗೆ ಪೂಜೆಯನ್ನು ಮಾಡಿ ರಿಟರ್ನ್ ಆಗ್ತಾ ಇರ್ತೀನಿ. ಸೊ ದಸರಾ ಅನ್ನುವಂಥದ್ದು ಒಂದು ಒಂಬತ್ತು ದಿನದ ಹಬ್ಬ ಆಗಿರುತ್ತೆ. ಅಂದರೆ ನವರಾತ್ರಿಯ ಹತ್ತನೇ ದಿನದಂದು ನಾವು ಆಚರಣೆ ಮಾಡುವಂತಹ ಹಿಂದೂ ಹಬ್ಬ ಆಗಿರುತ್ತೆ. ಕೆಡುಕಿಗೆ ಸೋಲಾಗಿ ಒಳಿತಿಗೆ ಗೆಲುವನ್ನು ಸೂಚಿಸುವಂತಹ ಹಬ್ಬ ಇದು. ಯಾವ ಥರ ಅಂತ ಅಂದರೆ, ಶ್ರೀರಾಮನಿಂದ ರಾಕ್ಷಸನಾಗಿರುವಂತಹ ರಾವಣನ ದಹನ ಆದ ಹಾಗೆಯೇ ಮಹಿಷಾಸುರ ಮರ್ದನ ಅಂದರೆ ಮಹಿಷಾಸುರ ಅಂತ ರಾಕ್ಷಸ ಇರ್ತಾನಲ್ಲ, ಅವನನ್ನು ದುರ್ಗಾದೇವಿಯು ನಾಶ ಮಾಡಿರುವಂತಹ ಸಂಕೇತವಾಗಿ ಈ ಹಬ್ಬವನ್ನು ನಾವು ಹಿಂದೂಗಳು ಆಚರಣೆ ಮಾಡ್ತೀವಿ. ದಸರಾ ಹಬ್ಬವನ್ನು ಭಾರತದಲ್ಲಿ ತುಂಬ ಥರ ಆಚರಣೆ ಮಾಡ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಸಾಂಸ್ಕೃತಿಕವಾಗಿ ಅಂದರೆ ತುಂಬ ವಿಜೃಂಭಣೆಯಿಂದ ಮೈಸೂರಿನಲ್ಲಿ ದಸರಾವನ್ನು ಆಚರಣೆ ಮಾಡ್ತಾರೆ. ಹಾಗೆಯೇ ಕೆಲವೊಂದು ಊರುಗಳಲ್ಲಿ ಕೆಲವೊಂದು ಪದ್ಧತಿಗಳನ್ನ ಈಗಲೂ ಸಹ ಆಚರಣೆ ಮಾಡ್ಕೊತಾ ಬರ್ತಾ ಇದ್ದಾರೆ. ನಾನು ಮೊದಲನೇ ಹೇ ಹೇಳಿದ ಹಾಗೆಯೇ ಕೆಟ್ಟದರ ಮೇಲೆ ವಿಜಯವನ್ನು ಸಾಧಿಸಿರುವಂತಹ ದಿನದ ನೆನಪಿವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ವಿ. ಪುರಾಣದಲ್ಲೂ ಕೂಡ ಉಲ್ಲೇಖ ಆಗಿದೆ, ಶ್ರೀರಾಮನಿಂದ ರಾವಣ ಹತನಾಗಿರುವಂತಹ ದಿನ. ಹಾಗೆಯೇ ನವರಾತ್ರಿಯ ಅಂತ್ಯ ಅಂದರೆ ಒಂಬತ್ತು ದಿನಗಳು ಮುಗ್ದಾದ್ಮೇಲೆ ಹತ್ತನೇ ದಿವಸ ನಾವು ಬನ್ನಿಯನ್ನು ಕೊಟ್ಟು ಒಳ್ಳೆ ಮಾತಾಡಿ ಅನ್ನುವಂತಹ ಸಂದೇಶವನ್ನು ಸಾರುವಂತಹ ಹಬ್ಬ ದಸರಾ ಹಬ್ಬ ಆಗಿರುತ್ತೆ.
ಜೋಗ ಪರಶುರಾಮನ ತಾಯಿ,
ನಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಜರ ತಾರ ಕೋಟಿ ಜರ ತಾರ ಕಿವ್ಯಾಗಿರುವ ಮುತ್ತಿನ ವಾಣಿ.
ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಜರ ತಾರ ತಾಟಿ ಜರ ತಾರ ಕಿವ್ಯಾಗಿರುವ ಮುತ್ತಿನ ವಾಣಿ.
ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಕಾಜಿನ ಬಾಳಿ ಇರುವ ಮುತ್ತಿನ ನತ್ತ ತಲೆಯ ಮೇಲೆ ಕ್ಯಾಗುದಿ ಬಾರಿ.
ಈ ಕಡೆ ಬಾ, ಈ ಕಡೆ ಬಾ, ಎದ್ದು ಬಾ.
ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಹಿಂಗ ಎಲ್ಲ ತಗೋ.
ಯಾಕಿರುವ ಕಾಜಿನ ಬಾಳಿ ದುಗ್ನೆಗ ಇರುವ ಮುತ್ತಿನ ನತ್ತ ತಲೆಯ ಮೇಲೆ ಕ್ಯಾಗುದಿ ಬಾರಿ. ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಬಲಕೈರೋ ಈರಣ್ಣ, ಎಡಕೈರುವ ಬಸವಣ್ಣ, ಮುಂದ ಇರುವ ಜ್ಯೋತಿ. ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಬಲಕೈರೋ ಈರಣ್ಣ, ಎಡಕೈರುವ ಬಸವಣ್ಣ, ಮುಂದ ಇರುವ ಜ್ಯೋತಿ. ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಬಲಕೈರೋ ಯಮ ಬಂಡ, ಎಡಕೈರುವ ಜೋಗನಾಥ, ಮುಂದ ಇರುವ ಮಾತಂಗಿ. ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಬಲಕೈರೋ ಯಮ ಬಂಡ, ಎಡಕೈರುವ ಜೋಗನಾಥ, ಮುಂದ ಇರುವ ಮಾತಂಗಿ. ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಹುಟ್ಟಿದ್ದ ಉಗ್ರಗಳ ನೆನೆಸಿದ್ದು ಏಳ ಕೊಡ ಒಲಿಯದು ಭಗತರಗಿ.
ಅಲ್ಲಿ ಕುಂಡ್ರ ತಪ್ಪ ಇಡಿ ಅಂತ ದಾಟ ಕಡೆ.
ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಏ ಶೈಲಾ, ಅಕ್ಕನ್ ಸ್ವಲ್ಪ ತಗೋ.
ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಹುಟ್ಟಿದ್ದ ಉಗ್ರಗಳ ನೆನೆಸಿದ್ದು ಏಳ ಕೊಡ ಒಲಿಯದು ಭಗತರಗಿ. ಎಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ. ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಈ ಕಡೆ ತಗೋ.
ಎಲ್ಲಮ್ಮ ದೇವಿ ಜೋಗ ಪರಶುರಾಮನ ತಾಯಿ.
ಅದು ಆಂಟಿ, ಅದು.
ಫಲದಾಯಕ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭ ಭಜಿಸುವೆ ನಿನ್ನ, ಕಾರ್ಯಾರಂಭದಿ ಭಜಿಸುವೆ ನಿನ್ನ, ಕಾರ್ಯ ಪಾಲಿಸೋ ನಮಗೆ ವಿನಾಯಕ, ಕಾರ್ಯ ಪಾಲಿಸೋ ನಮಗೆ ವಿನಾಯಕ. ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಎಲ್ಲ ಮುತ್ತೈದೆಯರು ಕೂಡ ಒಂದು ದೇವಸ್ಥಾನದಲ್ಲಿ ಸೇರಿ ಈ ಥರ ದುರ್ಗಾದೇವಿಯ ಆರಾಧನೆ ಮಾಡಿ ಪೂಜೆಯನ್ನು ಮಾಡಿ ಭಜನೆಗಳನ್ನು ಹೇಳಿಬಿಟ್ಟು ಹಾಗೆಯೇ ದುರ್ಗಾದೇವಿಗೆ ಆರತಿಯನ್ನು ಮಾಡಿ ಪ್ರತಿನಿತ್ಯನೂ ಕೂಡ ಒಂದು ನೈವೇದ್ಯವನ್ನು ತೋರಿಸ್ತಾ ಬರ್ತೀವಿ. ಹಾಗೆಯೇ ಈ ಥರ ನಾವು ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಮ್ಮಲ್ಲಿರುವಂತಹ ಒಂದು ನೆಗೆಟಿವಿಟಿ ಕೂಡ ದೂರ ಆಗುತ್ತೆ ಅನ್ನೋದು, ಹಾಗೆಯೇ ನಮ್ಮ ಮನಸ್ಸು ಕೂಡ ಒಂದು ಸ್ವಲ್ಪ ಆಧ್ಯಾತ್ಮದ ಕಡೆ ವಾಲತ್ತೆ. ಅದ್ರ ಜೊತೆಗೆ ಒಂಥರ ಪಾಸಿಟಿವ್ ವೈಬ್ ಕೂಡ ನಮಗೆ ಫೀಲ್ ಆಗ್ತಾ ಆಗುತ್ತೆ. ಸೊ ಈ ಥರ ನಾವು ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ನವರಾತ್ರಿಗಳಲ್ಲಿ ಒಂಬತ್ತು ದಿವಸನೂ ಕೂಡ ದುರ್ಗಾದೇವಿಯನ್ನು ಪೂಜೆ ಮಾಡೋದು, ಮಹಿಳೆಯರೆಲ್ಲ ಒಂದು ಕಡೆ ಒಟ್ಟಾಗಿ ಸೇರಿ ಆ ದೇವಿಯ ಆರಾಧನೆ ಕೂಡ ಮಾಡೋದು ದಸರಾ ಹಬ್ಬದಲ್ಲಿ ನಮ್ಮ ಹಳೆಯಲ್ಲಿ ನಾವು ಹೆಚ್ಚಾಗಿ ಮಾಡ್ತಾ ಬರ್ತೀವಿ. ಹಾಗೆಯೇ ಇವಾಗ ನಾವು ಕೂಡ ದೇವರಿಗೆ ಆರತಿಯನ್ನೆಲ್ಲ ಮಾಡಾಯಿತು. ಹಾಗೆಯೇ ಹೊರಗಡೆ ಅಂದರೆ ಶಾಲಾ ಆವರಣದಲ್ಲಿ ದಾಂಡಿಯವನ್ನು ಕೂಡ ಮಾಡ್ತಾರೆ, ಅಂದರೆ ದಾಂಡಿಯಾ ನೃತ್ಯವನ್ನು ಆಡ್ತಾರೆ. ದಾಂಡಿಯಾ ಅಂತ ಅಂದರೆ ಕೋಲಾಟ ಅಂತೇಳಿ ಕೋಲಾಟವನ್ನು ಆಡ್ತಾರೆ. ಹಾಗೆ ಮಹಿಳೆಯರು ಎಲ್ಲರೂ ಕೂಡ ಸೇರಿ ಡ್ಯಾನ್ಸ್ ಮಾಡ್ತಾರೆ, ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ, ಎಲ್ಲರೂ ಕೂಡ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದಕ್ಕೆ ಚಿಕ್ಕ ಮಕ್ಕಳು ದೊಡ್ಡವರು ಅಂತ ಯಾವುದೇ ಥರ ಒಂದು ವಯಸ್ಸಿನ ಭೇದ ಭಾವ ಅನ್ನೋದು ಇರೋದಿಲ್ಲ. ಎಲ್ಲರೂ ಸೇರಿ ದಾಂಡಿಯಾವನ್ನು ಆಡ್ತಾರೆ, ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾರೆ. ಹಾಗೆಯೇ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಮುಂಚೆ ಎಲ್ಲ ಬಿಂದಿಗೆ ಅಥವಾ ಕೊಡದಿಂದ ಕೂಡ ಇಟ್ಕೊಂಡು ಡ್ಯಾನ್ಸ್ ಸಹ ಮಾಡ್ತಾಯಿದ್ರು. ಲಾಸ್ಟ್ ಒಂದೆರಡು ವ್ಲಾಗಲ್ಲಿ ಅಂದರೆ ಲಾಸ್ಟ್ ಇಯರ್ನ ದಸರಾ ಹಬ್ಬದ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಕೊಡಪಾನ ಹಿಡ್ಕೊಂಡು ಸಹ ಡ್ಯಾನ್ಸ್ ಮಾಡಿದರು. ಹಾಗೆಯೇ ಇಲ್ಲಿ ಭಾಳಷ್ಟು ಜನ ಸಹ ಕೇಳಿದರು, ಹೋದ ವರ್ಷ ವೀಡಿಯೋ ಮಾಡಿದ್ರಲ್ಲ ಅದ್ರದ್ದು ಏನೂ ಲಿಂಕ್ ಸಿಕ್ಕಿಲ್ಲ, ವೀಡಿಯೋ ನಮಗೆ ಸಿಕ್ಕಿಲ್ಲ ಅಂತ ಹೇಳಿದರು. ಸೊ ನಾನು ಈ ಥರ ವೀಡಿಯೋ ಮಾಡಿದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕೂಡ ವೀಡಿಯೋದ ಲಿಂಕ್ನ ಶೇರ್ ಮಾಡಿರ್ತೀನಿ. ನಿಮಗೇನಾದ್ರು ವೀಡಿಯೋ ಲಿಂಕ್ ಶೇರ್ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಯೂಟ್ಯೂಬಲ್ಲಿ jaanu shiva vlogs ಅಂತೇಳಿ ಸರ್ಚ್ ಮಾಡಿದರೆ ಅಂದರೆ ನನ್ನ ಚಾನಲ್ ಒಂದೇ ಇರೋದು, jaanu shiva vlogs ಅಂತೇಳಿ ಈಸಿಯಾಗಿ ಸಿಗುತ್ತೆ. ಹಾಗೆಯೇ ಪ್ರೊಫೈಲಲ್ಲಿ ನನ್ನ ಪಿಕ್ಕನ್ನೇ ಹಾಕಿರೋದು. ಸೊ ಇವತ್ತಿನ ವ್ಲಾಗ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಏನಕ್ಕೆ ಅಂತ ಅಂದರೆ ಇವತ್ತು ಮೇನ್ ಇಂಟೆನ್ಷನ್ ಏನು ಅಂತಂದರೆ ಡ್ಯಾನ್ಸ್ ಮಾಡೋದು, ಎಲ್ಲರೂ ಸೇರಿ ಫನ್, ಲಾಟ್ಸ್ ಆಫ್ ಎಂಟರ್ಟೈನ್ಮೆಂಟ್ ಇವತ್ತಿನ ವ್ಲಾಗಲ್ಲಿ ಕೂಡಿರುತ್ತೆ. ಏನಕ್ಕೆ ಅಂತಂದರೆ ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಇಲ್ಲಿ ಕೋಲಾಟವನ್ನು ಆಡ್ತಾರೆ, ದಾಂಡಿಯಾವನ್ನು ಆಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ, ಖುಷಿ ಪಡ್ತಾರೆ, ಭಜನೆಯನ್ನು ಮಾಡ್ತಾರೆ. ಸೊ ಈ ಥರ ನಾವು ನವರಾತ್ರಿಯಲ್ಲಿ ನಮ್ಮ ಹಳಿಯಾಳದಲ್ಲಿ ಈ ಥರ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಾಗೆಯೇ ಇವತ್ತಿನ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಏನಕ್ಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳು ಫಸ್ಟಿಗೆ ನಿಮಗೆ ರೀಚ್ ಆಗುತ್ತೆ. ಹಾಗೆಯೇ ಸೊ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇದಾಗಿತ್ತು ನಮ್ಮ ಹಳಿಯಾಳದಲ್ಲಿ ದಸರಾ ಹಬ್ಬವನ್ನು ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದರ ವ್ಲಾಗು. ನಿಮ್ಮ ಊರುಗಳಲ್ಲಿ ನೀವು ದಸರಾ ಹಬ್ಬವನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂಥೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಸಹ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ನೈನ್ ತರ್ಟಿ ಆಗಿದೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಹೆಣ್ಮಕ್ಳು ಇವಾಗ ಸೇರ್ತಾ ಇದ್ದಾರೆ. ಬಟ್ ನಾವು ದುರ್ಗನಗರಕ್ಕೆ ರಿಟರ್ನ್ ಆಗಬೇಕಾಗಿದ್ರಿಂದ ಸ್ವಲ್ಪ ಅರ್ಲಿಯರ್ ಹೊರಡ್ತಾ ಇದ್ದೀವಿ. ಅನದರ್ ಡೇ ಅಂದರೆ ಮತ್ತೆ ಯಾವಾಗಾದ್ರು ಬಂದಾಗ ನಿಮಗೆ ವ್ಲಾಗಲ್ಲಿ ನೆಕ್ಸ್ಟ್ ಏನೇನಾಯಿತು ಅಂಥೇಳಿ ಡೀಟೇಲಾಗಿ ತೋರಿಸ್ತೀನಿ. ನನ್ನ ಮಗ ಹಾಗೆ ನನ್ನ ಅಳಿಯ ಕೂಡ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ರದ್ದು ಒಂದು ಡ್ಯಾನ್ಸ್ ಆದರೆ ಇವರೇ ಇಬ್ಬರದ್ದು ಒಂದು ಕ್ಯೂಟ್ ಕ್ಯೂಟ್ ಡ್ಯಾನ್ಸು. ಚಿಕ್ಕ ಮಕ್ಕಳು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲರ ಕೈಯಲ್ಲೂ ಕೋಲಾಟ. ಹಾಗೆಯೇ ಇವನ್ ಒಂದು ಪುಟಾಣಿ ಮಕ್ಕಳು ಕೂಡ ಇಲ್ಲಿ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಸೊ ಮತ್ತೊಂದು ವಿಡಿಯೋದ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. Thanks for watching my video. Thank you.